ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯರಾದ ಶಿವಂ ಗುರುಗಳಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ನಾನು ನಿಮ್ಮ ನಾಡಿ ಪಂಡಿತ್ ದಿವ್ಯಾ. ಇದು ನಿಮ್ಮ ಚಕ್ರವರ್ತಿನಿ ಯೂಟ್ಯೂಬ್ ಚಾನಲ್. ಸೊ ಇವತ್ತು ನಾವು ಡಿಸ್ಕಸ್ ಮಾಡೋಕೆ ಹೊರಟಿರುವಂಥದ್ದು ಸರ್ಪಗಳ ಬಗ್ಗೆ. ಅಂದರೆ ಸರ್ಪಗಳು ನಮ್ಮನ್ನ ಕಾಡ್ತಾ ಇರ್ತವೆ. ಈಗ ನಮ್ಮ ಪೂರ್ವಜರೇನಾದರೂ ಸರ್ಪಗಳಿಗೆ ತೊಂದರೆ ಕೊಟ್ಟಿದ್ದಂಥ ಸಂದರ್ಭದಲ್ಲಿ ಸರ್ಪಗಳು ನಮ್ಮನ್ನು ಕಾಡೋಕ್ಕೆ ಶುರು ಮಾಡ್ತವೆ. ಯಾವ ರೀತಿಯೆಲ್ಲ ಕಾಡ್ತವೆ ಅಂದರೆ, ನಿದ್ದೆಯಲ್ಲಿ ಕನಸಲ್ಲಿ ಸರ್ಪಗಳು ಕಾಣಿಸ್ತಿರ್ತವೆ. ಪದೇ ಪದೇ ಎಲ್ಲಿ ನೋಡಿದ್ರೂ ಸರ್ಪಗಳು ಕಾಣಿಸ್ತವೆ. ಗಿಡಗಳು ನೋಡಿದ್ರೂ ಸರ್ಪಗಳ ರೀತಿಯಲ್ಲಿ ಅನಿಸುತ್ತೆ. ಎಕ್ಸಾಂಪಲ್, ಮನೇಲಿ ಒಂದು ಏನೋ ಒಂದು ದಾರ ನೇತಾಡ್ತಿದ್ರು ನಮ್ಗೆ ಹಾವು ಬಂತೇನೋ ಅನ್ನೋಕ್ಕೆ ಶುರುವಾಗುತ್ತೆ. ಯಾವ್ದಾರ ಒಂದು ನೆರಳು ನೋಡಿದ್ರೂ ಹಾವು ರೀತಿ ಕಾಣಿಸುತ್ತೆ. ಅದೇ ರೀತಿಯಲ್ಲಿ ರೋಡಲ್ಲಿ ಹೋಗ್ತಿದ್ರೆ ಹಾವುಗಳು ಪದೇ ಪದೇ ಹಾವುಗಳು ಕಾಣಿಸುತ್ತೆ. ದಾರಿಯಲ್ಲಿ ಅಡ್ಡ ಬರ್ತಿರುತ್ತೆ. ಯಾವುದಾದ್ರೂ ಶಬ್ದ ಆದರೆ ಸಾಕು, ಹಾವಿನ ಶಬ್ದದ ರೀತಿಯಲ್ಲಿ ಅನ್ಸೋಕ್ಕೆ ಶುರುವಾಗುತ್ತೆ. ಸೊ ಈ ರೀತಿಯೆಲ್ಲ ಸರ್ಪಗಳು ನಮ್ಮನ್ನು ಕಾಡ್ತಾ ಇರ್ತವೆ. ಸರ್ಪಗಳ ಭಯ ಕಾಡುತ್ತೆ. ಸೊ ಈ ಥರ ನಾನಾ ರೀತಿಯಲ್ಲಿ ಸರ್ಪಗಳು ನಮ್ಮನ್ನು ಭಯಪಡಿಸ್ತಿರ್ತವೆ. ಅದೇ ರೀತಿಯಲ್ಲಿ ಕೆಲವ್ರಿಗೆ, ಯಾರಿಗೂ ಸರ್ಪಗಳು ಅಷ್ಟು ಈಸಿಯಾಗಿ ತೊಂದರೆ ಮಾಡಲ್ಲ, ಬಟ್ ಕೆಲವ್ರಿಗೆ ಬೇಕಂತಲೇ ಬಂದು ಸರ್ಪಗಳು ಕಚ್ತವೆ. ಸೊ ಈ ರೀತಿ ಸರ್ಪಗಳಿಂದ ತೊಂದರೆಗಳೇನಾದರೂ ಅನುಭವಿಸ್ತಾ ಇದ್ದರೆ, ಸರ್ಪಗಳಿಂದ ಏನಾರ ಪ್ರಾಬ್ಲಮ್ ಆಗ್ತಿದೆ, ನಮಗೆ ನಿದ್ದೆ ಬರ್ತಾ ಇಲ್ಲ, ನಮಗೆ ಸರ್ಪಗಳಿಂದ ಏನಾರ ತೊಂದರೆ ಆಗ್ಬೋದು ಅಂತ ಒಂದು ಭಯ ಕಾಡ್ತಿದೆ, ಅಥವಾ ಪದೇ ಪದೇ ನಮ್ಮ ಮನೆ ಸುತ್ತಮುತ್ತ ಸರ್ಪಗಳು ಓಡಾಡ್ತಾ ಇದೆ, ಸರ್ಪಗಳಿಂದ ಏನಾದರೂ ರಕ್ಷಣೆ ಸಿಗುತ್ತಾ, ಯಂತ್ರಗಳಿಂದ ಏನಾದರೂ ನಮಗೆ ಸರ್ಪಗಳಿಂದ ರಕ್ಷಣೆ ಸಿಗುತ್ತಾ ಅನ್ನೋದಾದರೆ ಖಂಡಿತ ಇದೆ. ಏನಪ್ಪ ಅಂದರೆ ಸರ್ಪ ಸ್ತಂಭನ ಅಥವಾ ಸರ್ಪಾದಿ ಭಯನಾಶನ ಯಂತ್ರ. ಸೊ ಯಾರಿಗೆ ಸರ್ಪ ಬಂದು ಕಚ್ಚುತ್ತೆ ಅನ್ನೋ ಭಯ ಇರುತ್ತೆ, ಅಥವಾ ಸರ್ಪ ಪದೇ ಪದೇ ಕಾಡ್ತಿದೆ ಅಂತ ಭಯ ಇರುತ್ತೆ, ಅವರು ಸರ್ಪ ಸ್ತಂಭನ ಯಂತ್ರವನ್ನು ಅಥವಾ ಸರ್ಪಾದಿ ಭಯನಾಶನ ಯಂತ್ರವನ್ನು ಬಳಸ್ಬೋದು. ಸ್ತಂಭನ ಅಂದರೆ ಸರ್ಪವನ್ನು ನಿಲ್ಲಿಸುವುದು, ಭಯನಾಶನ ಅಂತ ಹೆಸರಲ್ಲೇ ಇರೋ ರೀತಿಯಲ್ಲಿ ನಿಮಗೆ ಅದರಿಂದ ಆಗುವಂಥ ಭಯ ಮತ್ತು ಸರ್ಪಗಳ ಕಚ್ಚಿ ಅದರ ವಿಷದಿಂದ ಏನಾದ್ರು ತೊಂದರೆಗಳಾಗುತ್ತೆ, ನನಗೆ ಆಲ್ರೆಡಿ ಸರ್ಪ ಕಚ್ಚಿ ನಾನು ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ, ಮತ್ತು ನನಗೆ ಅದರಿಂದ ವಿಷದಿಂದ ಏನೂ ತೊಂದರೆ ಆಗಬಾರ್ದು ಅಂತ ಇದ್ದಂಥ ಸಂದರ್ಭದಲ್ಲಿ ಈ ಸರ್ಪ ಸ್ತಂಭನ ಅಥವಾ ಸರ್ಪಾದಿ ಭಯನಾಶನ ಯಂತ್ರಗಳನ್ನು ನಾವು ಸಜೆಸ್ಟ್ ಮಾಡ್ತೀವಿ. ಈ ಯಂತ್ರಗಳಲ್ಲಿ ಬಳಸುವಂಥ ಮೂಲಿಕೆಗಳಿಂದ ನಿಮ್ಮ ಬಳಿಗೆ ಸರ್ಪಗಳು ಬರೋದಿಲ್ಲ ಅಂತ ಹೇಳ್ಬೋದು. It entirely chemistry. ಅಲ್ಲಿ ಯೂಸ್ ಮಾಡುವಂತಹ ಮೂಲಿಕೆಗಳಿಂದ, ಅದರ ಸ್ಮೆಲ್, ಅದರ ಎನರ್ಜಿಯಿಂದ ನಿಮ್ಮ ಬಳಿಗೆ ಯಾವುದೇ ರೀತಿಯ ಸರ್ಪಗಳು ಬರಲ್ಲ. ಅದೇ ರೀತಿಯಲ್ಲಿ ಯಾವುದೇ ರೀತಿಯ ಸರ್ಪಗಳಿಂದ ನಿಮಗೆ ತೊಂದರೆ ಆಗಲ್ಲ. ಈವನ್ ನಿಮ್ಮ ಬಾಡಿಯಲ್ಲಿ ವಿಷ ಇದ್ದು ನೀವು ಅದಕ್ಕೆ ಟ್ರೀಟ್ಮೆಂಟ್ ತೊಗೊಂಡಿದ್ದು ಹೆಚ್ಚು ಕಮ್ಮಿ ಆಗುತ್ತೆ ಅನ್ನೋ ಭಯ ಇದ್ದರೂ ಸಹ ಈ ಯಂತ್ರವನ್ನು ಧರಿಸೋದ್ರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ ಅಂತ ಹೇಳ್ಬೋದು. ಸೊ ಈ ಸರ್ಪಗಳ ಯಂತ್ರಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕೆಳಗಡೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.